ಹಾಲಂಕರು ಕಾಯಕ್ಕಿಟ್ಟಿನಿ. ಹ್ಞೂ ಈಗ ಇದನ್ನ ಕೇಸರಿ ಹಾಕೊಂಡು ಕುಡಿತೀನಿ. ಯವ್ವ, ಇದನ್ನ ಹಾಕೊಂಡು ಕುಡಿದ್ರೆ ಬೆಳ್ಳಗಾಕರಂತ. ಹ್ಞೂ ಈ ಊರಾಗ ಎಲ್ಲರೂ ನನ್ನ ನೋಡಿ, ಯವ್ವ ಇಷ್ಟು ವಯಸ್ಸಾದ್ರೂ ನೋಡು ಹೆಂಗದಳ ಅಂತೇಳಿ ಎಲ್ಲರೂ ಹೊಟ್ಟೆ ಕಿಚ್ಚು ಪಡ್ಬೇಕು. ಹಂಗತೆ ಹಾಕಿನಿ ನಾನು. ಹ್ಞೂ ಹಾಕಿ ತಗೋ ಮಾವ, ನೋಡಲ್ಲಿ ಒಂದಿಟ್ಟ.
ಇದಕ್ಕ ಮುದಿ ಹುಚ್ಚ ಹಿಡ್ದತ್ ನಿಮ್ಮ ಅತ್ತಿಗೆ. ಹ್ಮ್ ಬೆಳಗಾಕಳ ತಗೋ.
ಕೊಬ್ಬರಿ ತುರಿ ಹಾಕಿನ ಮಾವ. ಈಗ ನೋಡ, ಹಿಂಗ್ ತಿಂದು ಮಂಗ್ಯನ್ ಗತಿ ಹೆಂಗ ಅಕ್ಕಳ. ಹಾ
ಬಪ್ಪರಿ ನನ್ ಸೊಸಿಯ, ಬರೋಬ್ಬರಿ ಮಾಡಿ ನೋಡ್ ನಿಮ್ಮ ಅತ್ತಿಗೆ.
ಹ್ಞೂ ಮತ್ತ ಹ್ಞೂ ಅಲ್ಲನ, ನನ್ನ ಗಂಡ ಪ್ರೀತಿಯಿಂದ ನನಗಂತೇಳಿ ಕೇಸರಿ ತಂದಿದ್ದನ್ನ ಹ್ಞೂ ಈಕೆ ಹಂಚಿ ಕಸ್ಕೊಂಡ್ರ ಸುಮ್ಮನೆ ಇರ್ತೀನಿ ನನ್ನ ಮಾವ. ನಾನು ಹೊಟ್ಟಿ ದಗ ದಗ ಉರಿಯಾಕತ್ ನಂದು. ಹ್ಞೂ ಈಕೆ ಯಾ ಲೋಕ ಆಡೋದಿದೆ ಆತ, ಅದಕ್ಕೆ ಕಂತ್ರಿ ಖಾಲಿ ಚೀಲ ಮಾಡಿ ನೋಡು.
ಬರೋಬ್ಬರಿ ಮಾಡಿ ನನ್ ಸೊಸಿಯ.
ಹಾಲಿನ ಸತ್ಯಕರ ರೊಕ್ಕ ಕೊಟ್ಟಿಲ್ಲ ನೋಡು ಪಾಪ. ಅವು ಮೇಸಿ ಆ ಮುಂಜಾನೆ ಸಂಜೆ ಮಟ್ಟ ಮೇಸಿರ್ತಾರ ಮಾವ. ಆ ಈಕೆ ನೋಡಿದ್ರೆ ಹಿಂಗತಿ ತೊಗೊಂಬಂದಾಳ ನೋಡು, ತಪ್ಪಲ್ಲ ಮಾವ?
ಆಕಿ ಯಾವಾಗ್ಲೂ ಹಿಂಗ ಬಂದಾಳ. ನಿಮ್ಮ ಅತ್ತಿ ಕಂತ್ರಿ ಖಾಲಿ ಚೀಲ ಮಾಡುದ್ರಾಗ ಒನ್ ನಂಬರ್ ಅದಳ.
ಹಾಲು ಹಾಲು ಕೇಸರಿ ಹಾಲು ಕುಡಿದ್ರ ನಾನು ಬೆಳಗ ಹಾಕಿನಿ ನೋಡ್ರಿ ನೀವು. ಹ್ಮ್ ಹಾಕಿ ಬೆಳ್ಳಗ ಹಾಕಿ ಹಲ್ಲಿಗತಿ ಕುಡಿ ಕುಡಿ ಸ್ವಲ್ಪ ಹಾಕಿನಿ. ಹಾಕಿ ಬಿಟ್ಟು ಕಲಿಸಿ ಬಿಟ್ಟು ಕುಡಿದು ಬಿಟ್ರೆ ಬೆಳ್ಳಗ ಹಾಕಿನಿ. ಹ್ಞೂ ಎಲ್ಲರೂ ಎಷ್ಟು ಚಂದಾಗಿ ಯವ್ವ, ಇಷ್ಟು ವಯಸ್ಸಾದ್ರೂ ಇನ್ನು ಎಷ್ಟು ಬೆಳ್ಳಗದಿ, ಎಷ್ಟು ತರುಣಿಗತಿ ಕಾಂತಿ ಅಂತೇಳಿ ಅನ್ಬೇಕು ನನಗೆ ಊರಾಗ ಎಲ್ಲಾರು. ಅಯ್ಯಯ್ಯ, ಈಗಂತ ಕೇಸರಿನ ದಾಳಿ ಹೊಡಸ್ಲಿ. ಹಾಂ ಹಾಲ ಬಿಸಿ ಹಾಲ ಹಾಕಿದ್ರೆ ಕರಗ್ತದಂತ ಕೇಸರಿ. ಇದೇನು ಹಂಗ ತೇಲಾಡಕತ್ತಲ್ಲ, ಇದೇನು ಕೇಸರಿನ ಮತ್ತೇನಾರ ಐತೆ? ಹ್ಞೂ ಅಲ್ಲ, ತಂದಾಗ ಹಿಂಗತಿ ಇದ್ದಿದ್ದಿಲ್ಲ, ಇದು ಬ್ಯಾರೇನ ಐತಲ್ಲ. ಹ್ಞೂ ಹನಿಮಿ ಏನಾರ ಗದ್ಲಾಟ ಮಾಡಿದ್ಲೇನು? ಏ ಇಲ್ಲ ಪಾಪ. ಅಲ್ಲ, ನಾನು ಅದನ್ನು ನನ್ನ ಕೈಯಾಗ ಇಟ್ಕೊಂಡಿನಿ. ಹ್ಞೂ ನನ್ನ ಸಂದಕದಾಗ ಇಟ್ಕೊಂಡು ಕಿಲಿ ಹಾಕಿ ಇಟ್ಕೊಂಡಿನಿ. ಆಕೆ ಹೆಂಗೆ ತೊಗೊಳಕ್ಕಾಗತ್ತ? ಹ್ಞೂ ಇಲ್ಲ ಇಲ್ಲ, ಇದು ಏನೋ ಗದ್ಲಾಟ ಆಗೈತಿ. ಏನಾರ ಚೂಮಂತ್ರ ಮಾಡಿದ್ರೇನು? ಅಲ್ಲ, ಇಟ್ಟು ದಪ್ಪ ಇದ್ದಿದ್ದಿಲ್ಲ ಇದು ಕೇಸರಿದ. ಅಯ್ಯ, ಇದೇನ? ಹಾಂ ಕೊಬ್ಬರಿ ಚೂರು ಕಲರ್ ಎಲ್ಲ ಹಂಗೆ ಬಿಡ್ತಲ್ಲ ಇವ. ಅಯ್ಯಯ್ಯ ದೇವ್ರ, ನನ್ನ ಮಗ ಮಕಮಲ್ ಟೋಪಿ ಹಾಕಿಸ್ಕೊಂಡ್ ಬಂದತಿ. ಬರಬ್ಬರಿ ಆತ್ ನೋಡಿ ಅತ್ತಿ. ನಾನು ಹಿನ್ಯಾಗ ಎದ್ದು ಆ ತುಡಿಗಿಲೆ ಹಾಲು ಕರ್ಕೊಂಬಂದ್ನೆಲ್ಲಿ, ಇದೇನು ಅಲ್ಲನ ಎಲ್ಲ ಹೊಳ್ಯಾಗ ಹುಂಚೆನ್ ತೊಳ್ದಂಗ ಆತು. ಹ್ಞೂ ಯಾ ಬೆಳಗಾಗಂಗಿಲ್ಲ ಏನಿಲ್ಲ. ನಾ ಬೆಳಗಾಕಿನಂತೆ ಎಷ್ಟು ಕನಸ್ಕೊಂಡಿದ್ನೆ ಯವ್ವ ನಾನು.
ಹ್ಮ್ ಸೌಂದರ್ಯ ಸ್ಪರ್ಧೆ ಕೊಟ್ಟಿದ್ಲು ನಿಮ್ಮ ಅತ್ತಿ. ಅದನ್ನ ಕುಡ್ದು ಮಕ ನೋಡಿದ್ರದ ಸೌಂದರ್ಯವತಿ ಆಕಳಂತ. ಸೌಂದರ್ಯವತಿ ವಯಸ್ಸಿನ್ಯಾಗ ಇದ್ರ ಮಕ ನೋಡಕ್ ಆಗಿಲ್ಲ.
ಅದಕ್ಕ ನಾನು ಮಲ್ಲಿ ಹಿಡ್ಕೊಂಡು ಅಡ್ಡಾಡಿದೆ. ಹ್ಮ್ ಇದ್ರ ಮಕ ನೋಡ್ಲಾರ್ದಕ್ಕ ಕೊಳತು ಟಮಾಟಿ ಮಕ ಆಗೈತಿ ಇದ್ರದ್ದು. ಹ್ಮ್ ಸೌಂದರ್ಯವತಿ ಅಕ್ಕ ಅಂತ ಸೌಂದರ್ಯವತಿ. ಆಗಾಗ ಕೊಬ್ಬರಿ ಚೂರು ಕುಡ್ದಾಕ.
ಹ್ಞೂ ಎಲ್ಲ ಟುಸ್ಪಟಾಕಿ ಆತು. ನಾನು ಕೇಸರಿ ಕುಡಿದು ಬೆಳ್ಳಗಾಗ್ಬೇಕಂತ ಮಾಡಿದ್ನೆ. ಹ್ಞೂ ಇನ್ನೇ ಮಾಡೋಕ್ಕಾಗತ್ತ, ಹಾಲಕ್ಕೂ ಚೆಲ್ಲಕ್ಕಾಗಂಗಿಲ್ಲ, ಗಟ ಗಟ ಕುಡಿದು ಬಿಡ್ತೀನಿ. ಬರೋಬ್ಬರಿ ಆತು ನೋಡು. ಹಿಂಗಾಗಬೇಕು, ಹಲ್ಲ ಮುರಿಬೇಕು, ಎತ್ತಿ ನಾನಾಗಬೇಕು, ನೀ ಅಳಬೇಕು. ಶ್ರೀಧರ್, ಒಂದು ನಿಮಿಷ ನಿಂದರು.
ಹ್ಮ್ ಏನ್ ಹೇಳ?
ಇವತ್ತು ಮುಂಜಾನೆ ಮನ್ಯಾಗ ಅವಲಕ್ಕಿ ಮಾಡಿದ್ರು, ನನಗೆ ತಿನ್ನಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಅದಕ್ಕಂತ ಹೇಳಿ ನಾನು ಮ್ಯಾಗಿ ಮಾಡ್ಕೊಳಕ್ಕೆ ಹೋದ್ರೆ ನಿಮ್ಮಮ್ಮ ಬಾಯಿ ಬಂದಂಗೆ ಮಾತಾಡಿಲ್ಲ ನನಗೆ. ಈ ಮನ್ಯಾಗ ನಮ್ಗೆ ಇಷ್ಟ ಬಂದಿದ್ದನು ಮಾಡ್ಕೊಂಡು ತಿನ್ನಕ್ಕೆ ನಮ್ಗೆ ಅಧಿಕಾರ ಇಲ್ಲನ?
ಕೂಡಿದ್ದಿದ್ರೊಳಗ ಹಂಗ ಒಬ್ರೊಬ್ರ ಮಾಡ್ಕೊಂಡ್ ತಿನ್ನಕ್ ಬರಂಗಿಲ್ಲ, ಅದು ಸರಿನೂ ಅನ್ಸಂಗಿಲ್ಲ.
ಹಂಗಂತೇಳಿ ನಮ್ಮ ಇಷ್ಟ ಕಷ್ಟನೆಲ್ಲ ತ್ಯಾಗ ಮಾಡಿಬಿಡ್ದನ? ನಮಗೆ ಹಂಗೆ ಬೇಕು ಹಂಗತಿ ಇರೋಕ್ಕಾಗಂಗಿಲ್ಲನ? ಹಂಗತಿ ಇರೋಕ್ಕಾಗಂಗಿಲ್ಲ ಅಂದ್ರೆ ಇಲ್ಲಾಕಿರ್ಬೇಕು. ನಡಿ, ನಾವು ಬೇರೆ ಮನೆ ಮಾಡೋಣ.
ಏನ್ ದಿನ ಒಂದೊಂದು ನಾಟಕ ಏನ? ಹಾ, ನಾನು ಮೊದ್ಲೇಕ ಹೇಳಿದೆ ಬ್ಯಾಡ, ನೀನ್ ಹೊಂದ್ಕೊಂಡಂಗಿಲ್ಲ ಬ್ಯಾಡ ಅಂತ ಹೇಳಿದೆ. ನೀನ ನಾಟಕ ಮಾಡ್ಕೊಂಡು ಬಂದಿ. ಈಗ ಮತ್ತ ಹೋಗೋಣಂತಿ, ನನಗ್ ಬರಕಾಗಂಗಿಲ್ಲ, ಬೇಕಂದ್ರೆ ನೀ ಹೋಗು.
ನಿಮ್ಮ ಮನೆ ಹಿಂಗತಿ ಅದಾರ ಅನ್ನೋದು ಏನು ಗೊತ್ತಿತ್ತು ನನಗೆ. ನನಗಂಕರು ಅಡ್ಜಸ್ಟ್ ಆಗಕ್ಕೆ ಆಗಂಗಿಲ್ಲ. ಹೆಂಗಾದರೂ ನಮ್ಮ ಪಾಲಿಗೆ ಆಸ್ತಿ ಬರಿತೀನಿ ಅಂತ ಹೇಳಲ್ಲ, ಇನ್ನೇನೈತಿ? ನಡಿ, ತೊಗೊಂಡು ಆರಾಮಾಗಿರೋಣ ನಾವು.
ಈಗ ನಮ್ಮಪ್ಪ ನಮ್ಮವ್ವ ನನ್ನ ಕೂಡ ಚಂದ ಮಾತಾಡಕತ್ತಾರ, ನಾ ಎಲ್ಲಿ ಬರಂಗಿಲ್ಲ.
ನನಗೇನ ನಿನಗೆ ನಿಮ್ಮಪ್ಪ ನಿಮ್ಮವನ ಮುಖ್ಯ ಆದ್ರೇನ? ಹಂಗಾದ್ರೆ ನಾನು ನಿನಗೆ ಬ್ಯಾಡನ?
ನಾ ಯಾವಾಗ ಹಂಗತಿ ಅಂದೆ? ನನಗೆ ನೀನೂ ಬೇಕು, ನಮ್ಮಪ್ಪ ನಮ್ಮವನೂ ಬೇಕು.
ಹಂಗಾದ್ರೆ ನಾ ಹೇಳಿದ್ ಕೇಳಲ್ಲ, ನಡಿ ನಾವು ಬೇರೆ ಮನೆ ಮಾಡ್ಕೊಂಡಿರೋಣ.
ನೀ ಬಾ ಅಂದಾಗ ಬರಾಕ, ಹೋಗಂತ ಹೋಗಾಕ ನಾ ಏನ ಚಮಚ ಅಲ್ಲ ನಿನ್ ಕೈಯಾಗಿಂದ. ಹ್ಞೂ, ನನಗೆ ಆಗಂಗಿಲ್ಲ. ನಿನಗೆ ಅಷ್ಟು ಮಿಕ್ಕಿ ಮನ್ಯಾಗ ಇರಾಕ ಆಗಂಗಿಲ್ಲ ಅಂದೆ ಧಾರಾಳವಾಗಿ ಹೋಗ್ಬೋದು. ಎಲ್ಲಾರು ಕೂಡ ಹೊಂದ್ಕೊಂಡು ಹೋಗುವಂಗಿತ್ತಂದ್ರ ಇರು, ಆಗಂಗೇ ಇಲ್ಲ ಅಂತಂದ್ರ ಹೋಗ್ತಾ ಇರ್ಬೇಕಷ್ಟೆ. ನಾನಂಕರು ನಿನ್ ಹಿಂದೆ ಎಲ್ಲಿ ಬರಂಗಿಲ್ಲ. ನಿಂದು ನೋ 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 ನೋಡಿ ನನಗೆ ಸಾಕಾಗಿ ಹೋಗೈತಿ. ಈಗಂಕರು ಕೆಲ್ಸಕ್ಕೆ ಹೊಂಟಾಗಿಂದಂಕರು ನಿನ್ ಕಣ್ಣು ನೆತ್ತಿ ಮ್ಯಾಗ ಬಂದವು. ಹ್ಮ್, ಕಣ್ಣ ತೆಗಿತಾ ಇಲ್ಲ ನೀನು. ಹಿರಿಯರ ಕಿರಿಯರ ಅನ್ನೋದು ಭಯ ಭಕ್ತಿ ಒಂದ್ ಸ್ವಲ್ಪ ಐತೆ ನಿನಗೆ? ಹಾ,
ಓ, ಆಲೇ ನಿನ್ನ ಕಿವಿಗೆ ಬಿತ್ತ ತುತ್ತೂರಿ ಓದಿದ್ರ ನಿಮ್ಮ ಮನ್ಯಾಗ?
ಅವ್ರೇನ ನನಗೆ ಹೇಳಿಲ್ಲ, ನಾನ ನೋಡೀನಿ. ಅಪ್ಪ ಹಾ ತಳಕುಂತಾನ, ನೀನು ಚೇರ್ ಮ್ಯಾಗ ಕಾಲ ಮೇಲೆ ಕಾಲು ಹಾಕೊಂಡು ಪೇಪರ್ ಓದಾಕತ್ತಿ. ನಿಂದು ಸರಿಯೇನ? ಹಿರಿಯರಿಗೆ ಕೊಡೋ ಗೌರವ ಇದಾನ?
ಅಯ್ಯ, ಅವ್ರ ಕುರ್ಚಿನ ಕುಂದ್ರಲಿಕ್ಕಂದ್ರೆ ನಾನು ಕುಂದ್ರಬಾರ್ದನ? ಇದೊಳೆ ಕತೆ ಆಯ್ತು ಬಿಡು. ಇನ್ನೊಬ್ರ ಸಂಬಂಧ ನಾನು ಯಾಕೆ ಕಾಯ್ಕೊಂಡು ಕೂಡ್ಲಿರ್ಲಿ? ನಾ ಏನಾರ ಅಂದಿನೇನ? ಹಾಂ, ಏನಾರ ಆಡೇನೇನ? ನನ್ನ ಪಾಡಿಗೆ ನಾನು ಕುರ್ಚಿನ ಮ್ಯಾಗ ಕುತ್ಕೊಂಡು ಪೇಪರ್ ಓದಾಕತ್ತಿದ್ದೆ, ಇದ್ರಾಗ ಏನು ದೊಡ್ಡ ತಪ್ಪೈತಿ?
ತಪ್ಪು ತಪ್ಪ. ಹ್ಮ್, ಅರ್ಥ ಮಾಡ್ಕೊ ನೀ ಏನ್ ತಪ್ಪು ಮಾಡಕತ್ತಿ ಅನ್ನೋದು.
ಹಿರಿಯರಿಗೆ ಗೌರವ ಕೂಡ ಕಲಿ. ಯಾರು ಹೇಳಿದ ಮಾತನ್ನು ಕೇಳಂಗಿಲ್ಲ. ನಾನು ನಾನು ಕಣ್ಣಾರೆ ನೋಡಿದ ಮೇಲೆ ನೀನು ನಿನಗೆ ಹೇಳೋದು. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಕವಾಗಿ ನೋಡ್ತೀನಿ ನಾನು. ಮನ್ಯಾಗಂಕ್ರು ಒಂದೇನು ಕೆಲಸ ಮಾಡಂಗಿಲ್ಲ ನೀನು. ಹಾ, ಮನೆಯವ್ರಂಕ್ರು ಒಟ್ಟ ಮಾತಾಡ್ಸಂಗೇ ಇಲ್ಲ. ಈ ಕೆಲ್ಸಕ್ಕೆ ಹೊಂಟಾಗಿಂದ ಅಂಕ್ರು ಒಟ್ಟ ಮಾತಾಡ್ಸಂಗಿಲ್ಲ ನೀನು.
ಖಾಲಿ ಇದೀನಿ, ಮಾತಾಡ್ಸ್ಕೊಂಡು ಕೂಡಾಕ ಪುರ್ಸೊತ್ತಿತ್ತಂದ್ರೆ ಮಾತಾಡ್ಸ್ಕೊಂಡು ಕೂಡ್ತಿದ್ದೆ. ಅವ್ರ ಕೂಡ ಏನು ಮಾತು ನಂದು? ಅದ ಚಟ್ನಿ ಮಾಡಿದ್ದೇನವ, ರೊಟ್ಟಿ ಮಾಡಿದ್ದೇನವ, ಒಗ್ಯಾನ ಮಾಡೋದು, ಬಾಂಡೆ ತಿಕ್ಕೋದು, ಇವನ ಮಾತಾಡ್ತಾರ, ಇವನ ಮಾತಾಡ್ಕೊಂತ ಕುಂದಿರ್ಲೇನು? ನನ್ನ ಪಾಡಿಗೆ ನಾ ಇದ್ರೂ ಈ ಮನ್ಯಾಗ ನಮ್ಮನ್ನ ಕೈ ಬಿಡಂಗಿಲ್ಲ. ನೀನಂಕರು ಭಾಳ ಬದಲಾಗಿ ನಾನು ನೋಡಾಕತ್ತೀನಿ, ನಿನಗೆ ನನ್ನ ಮ್ಯಾಗ ಪ್ರೀತಿನೇ ಇಲ್ಲ.
ನನ್ನ ಪ್ರೀತಿನೂ ಇತ್ತು, ಗೌರವನೂ ಇತ್ತು. ಅದನ್ನ ನೀನು ಕಳ್ಕೊಳಕತ್ತಿ. ನಾನು ಮೊದ್ಲಿಗೆ ನಿನಗೆ ಎಷ್ಟು ಪ್ರೀತಿ ಮಾಡ್ತಿದ್ದೆ, ಎಷ್ಟು ಗೌರವ ಕೊಡ್ತಿದ್ದೆ. ಹಾ, ಆದ್ರೆ ನೀನು ನಮ್ಮ ಮನೆಯವ್ರು ಕೂಡ ಚಂದ ನಡ್ಕೊಳವಲ್ಲಿ. ಜೀವನದಾಗ ಒಮ್ಮೆ ತಪ್ಪು ಮಾಡಿ ತಂದೆ ತಾಯಿಯಿಂದ ದೂರ ಉಳಿದು, ನನ್ನ ಕುಟುಂಬದಿಂದ ದೂರ ಉಳಿದು ಜಗ್ಗ ಅನುಭವಿಸ್ಬಿಟ್ಟಿನಿ. ಇನ್ನೂ ಅವರಿಂದ ದೂರ ಇರಕ್ ಆಗಂಗಿಲ್ಲ ನನಗ. ಹ್ಮ್, ನಿನಗ ಬೇಕಂದ್ರ ಇರು, ಸಾಕಂದ್ರ ಹೋಗು. ಇನ್ನೆಮ್ಮೆ ಬೇರೆ ಹೋಗುಣ ಅಂತೇಳಿ ನಿನ್ನ ಬಾಯಾಗ ಬರುವಂಗಿಲ್ಲ.
ಹ್ಞೂ, ಅಷ್ಟು ಸಿಟ್ಟು ಬರ್ತದೆ ನನಗೆ. ಒಟ್ಟ ನನ್ನ ಮಾತು ಕೇಳವಲ್ಲ. ನನಗೆ ಈ ಮನ್ಯಾಗ ಉಸಿರು ಕಟ್ಟದಂಗೆ ಆಕತತಿ. ಬರೀ ಎಲ್ಲಾರು ಒಣ ದಿಮಾಕ ನೋಡ್ದೆ ಅಲ್ಲನ ನನಗೆ ಬೇಕಾದಂಗೆ ಇರೋಕ್ಕಾಗವಲ್ದು, ನನಗೆ ಬೇಕಾದಂಗೆ ಡ್ರೆಸ್ ಮಾಡ್ಕೊಳಕ್ಕಾಗವಲ್ದು. ಹ್ಞೂ, ನನಗೆ ಸಾಕಾಗ್ಬಿಟ್ಟತಿ. ನೋಡೋಷ್ಟು ನೋಡ್ತೀನಿ, ಮಿಕ್ಕಂದ್ರೆ ಬಡ ಬಡ ಇವನು ಬ್ಯಾಡ ಅಂತೇಳಿ ಒಗದು ಹೋಗ್ಬಿಡುವಂಗೆ ಆಗ್ಬಿಟ್ಟತಿ. ಆಕೇನು ನನ್ನ ಫ್ರೆಂಡ್ ಹೇಳ್ತಾಳ ಬಿಡು, ಆಕೆ ಹೇಳ್ದಂಗೆ ಇರೋಕ್ಕಾಗಂಗಿಲ್ಲ ನನಗೆ. ಒಮ್ಮೆ ಹುಟ್ಟಿ ಬಂದಿರ್ತೀವಿ, ಎಲ್ಲ ಬರೀ ತ್ಯಾಗ ಇನ್ನೊಬ್ರಿಗೋಸ್ಕರ ತ್ಯಾಗ ಮಾಡ್ಕೊಂತ ಜೀವನ ಮಾಡೋಕ್ಕಾಗತ್ತಾ? ಆಗ ಹೋಗು, ಬೇಕಂದ್ರೆ ಇವನು ತ್ಯಾಗ ಮಾಡಲಿ, ನನ್ನ ಕೈಲಾಗಲ್ಲ. ಅಲ್ಲನ ನಾ ದುಡಿತೀನಿ, ನಾ ತರ್ತೀನಿ, ತಿಂತೀನಿ, ಆರಾಮಾಗಿರ್ತೀನಿ. ನಿಮ್ಮ ಮನ್ಯಾಗ ಮಾಡ್ಕೊಂಡು ತಿನ್ಬೇಡ ಅಂತಾರೆ, ಹೊರಗಿಂದ ತಂದು ತಿಂತೀನಿ. ಅವಾಗೇನು ಮಾಡ್ತಾರೆ ನೋಡ್ತೀನಿ. ರೇಣವ, ಹೊತ್ತು ಭಾಳ ಆಗೈತಿ, ಹೇಳ್ಬೆ ಮಕ್ಕು ನಡಿ. ಬಸ್ರೇನ್ ಮಕ್ಕಳು ನಿದ್ದೆ ಭಾಳ ಕಾಯ್ಬಾರ್ದು. ಏ ಹೋಗ್ಬೆ, ಯಾಕ ನನಗೆ ನಿದ್ದಿನ ಬರೋವಲ್ದು. ಇದೊಂದು ನನ್ನ ಹೊಟ್ಟೆಗಿನ ಕೂಸು ಯಾಕ ಭಾಳ ಒದ್ದಾಡಕತ್ತೈತಿ ಇವತ್ತು. ಅಯ್ಯೋ, ಮಕ್ಕೊಂಡಾಳ ಅಂತ ಮಾಡಿದ್ ನಾನು, ಮಕ್ಕೊರವ ಅಂತ ಹೇಳಕ್ ಬಂದೆ. ಏ ನಾನೊಬ್ಬಕ್ಕೆ ಹಾಕಿನಿ, ನೀನು ಬಾರ, ಇಲ್ಲೇ ಮಕ್ಕೋ ಬಾ ರಶ್ಮಿ. ನಾ ಏನು ಮಕ್ಕೊಳಕ್ ಒಲ್ಲೆ ಅನ್ನಂಗಿಲ್ವಾ, ನಮ್ಮ ಮನೆಯವರು ಹೊಳ ಮಳ ಫೋನ್ ಹಚ್ತಾರ ನೋಡು, ಹಿಂದೆಗಡೆ ನನ್ನ ಬೈಯಕ್ಕೆ ಹೋಗ್ಬೇಡ. ಹ್ಞೂ, ಮೊನ್ನೆ ನಿನ್ನ ಮಗ್ಳು ಮಕ್ಕೊಂಡು ಪಜಿತ್ ಪಾಮಾರ ಹೋದೆ. ಯಾರು ತಾಸಿಗೊಮ್ಮೆ ಎರಡು ತಾಸಿಗೊಮ್ಮೆ ಏನು ಹಚ್ತಾನೆ ನಿನ್ನ ಗಂಡ, ನಿದ್ದಿನಾರ ಮಾಡ್ತಾನಿಲ್ಲ ಅವ್ರು ಹಂಗ ನೋಡ್ರಿ ಏನಕ್ಕ. ನಾನಾರ ಮಕ್ಕೊಂತೀನಿ ಅಂದ್ರೆ ನನ್ನ ಮಕ್ಕೊಳಕ್ ಬಿಡಂಗಿಲ್ಲ. ತನ್ನ ಮಗ್ಳ ಒಬ್ಬಾಕೆ ಮಕ್ಕೊಂತೀನಿ ಅಂತಾಳವ. ಅಯ್ಯೋ ಗೊರ್ಕಿ ಭಾಳ ಹೊಡಿತಾಳ. ಹಾಂ, ಅಮ್ಮನ ಕರ್ಕೊಂಡ್ ಮಕ್ಕೊಂಡ್ರಂತೂ ಮುಗ್ದೋ ಹೋತು. ಆಕಿನೂ ಆಕಿನ ಈಕಿನೂ ಆಕಿನ ಇಬ್ರು ಅವ್ರ ಗೊರಕೆ ಹೊಡಿತಾರವ, ನನಗೆ ನಿದ್ದಿನ ಬರಂಗಿಲ್ಲ. ನಮ್ಗೆ ಸುಳ್ಕಂದ್ರೆ ಎಚ್ಚರ ಆಗ್ಬಿಡ್ತತಿ. ಚಿಗವ ಅದು ಮತ್ತು ರೇಣಕ ಕುಬ್ಸ ಮಾಡ್ಬೇಕಂತ. ಏನು ಹೇಳಕತ್ತಿ ನೀನು? ತಿಳಿ ಸುದ್ದಿ ಐತಿಲ್ ರಶ್ಮಿ ನಿಂದು? ಇಂಥ ಪರಿಸ್ಥಿತಿಯಾಗ ಅದು ಆಕಿಗೆ ಹಂಗೆ ಮಾಡಕ್ಕೆ ಬರಂಗಿಲ್ಲ ಬೇ, ಆಕಿ ಕುಬ್ಸ ಮಾಡಕ್ಕೆ ಬರಂಗಿಲ್ಲ. ಇಲ್ಲ ರಶ್ಮಿ ನನ್ನ ಮುಂದೆ ಹೇಳಿದ್ಲ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರ್ತೈತಿ, ನಾವೇನ ಧೂಮ್ಧಾಮಾಗಿ ಮಾಡೋದು ಬೇಡ, ಮನೆಯವ್ರು ಅಷ್ಟ್ರು ಕುಂತ್ಕೊಂಡು ಮಾಡೋನು. ನನಗೆ ರಶ್ಮಿ ಹೇಳಿದ್ದು ಬರೋಬ್ಬರಿ ಅನ್ನಿಸ್ತು. ಬ್ಯಾಡ್ರಿ ಅತ್ತಿಯಾರ, ಸಂಪ್ರದಾಯಕ್ಕೆ ವಿರುದ್ಧವಾಗಿ ಮಾಡೋದು ಸರಿಯಲ್ಲ. ಆರತಿ ತಳಿಗೆ ಮಾಡಬಾರ್ದಲ್ರಿ. ಆರತಿ ತಳಿಗೆ ಎಲ್ಲ ಚಿಗವ ಸೀರೆ ಉಡಿಸಿ ಮೊಗ್ಗಿನ ಜಡಿ ಹಾಕಿ ಮಾಡ್ಬೇಕನ್ನೋ ಆಸೆ ಚಿಗವ. ರೇಣುಕ ನೀ ಏನಂತಿ? ಎಲ್ಲ ಹೆಣ್ಣಿಗೆ ಆಸೆ ಇದ್ದಂಗೆ ನನಗೂ ಐತಿ, ಆದ್ರೆ ಮಂದಿಗೆ ಗೊತ್ತಾತಂದ್ರೆ ಕಡ್ಡಿ ಹೋಗಿ ಗುಡ್ಡ ಮಾಡ್ತಾರವ, ಬೇಡ. ಮೊನ್ನೆ ಬರೀ ಒಂದು ಪಾನಿಪುರಿ ತಿನ್ನಕ್ಕೆ ಹೋದಾಗ ನೋಡಿದಿಲ್ಲ ಹೆಂಗೆ ಮಾತಾಡಿದ್ರು ಅನ್ನೋರು ಅಂತಿರ್ತಾರೆ. ಅನ್ನೋರು ಅನ್ನೋಲ್ರಕ್ಕ ಮನ್ಯಾಗ ನಾವು ಸಿಂಪಲ್ ಆಗಿ ಮಾಡ್ಬಿಡೋಣಂತ. ನಿನ್ನ ಮನಸ್ನ್ಯಾಗ ಆಸೆ ಐತಂದ್ರೆ ಅದನ್ನ ಯಾಕೆ ಪೂರೈಸಬಾರ್ದು? ನನಗೂ ಇದು ತಲೆಯಾಗ ಬಂದಿದ್ದೇ ಇಲ್ಲ. ನನಗೆ ರಶ್ಮಿ ಅಂದ್ಲು, ಬ್ಯಾಡ ಅಂದೆ, ಇಲ್ಲ ಮಾಡತ್ತೀನಿ ಅಂತಂದ್ಲು. ಅದಕ್ಕೆ ಚಿಗವ್ಗೆ ಹೇಳಬಾ ನೀನು ಅಂತ ಕರ್ಕೊಂಬಂದ. ಅತ್ತೇರು ಇದು ನೀವು ಒಪ್ಕೊಂತೀರಾ ಇದಕ್ಕೆ? ಇರ್ಲಿ ಬಿಡಿ, ನಾವೇನು ಆರತಿ ತಳಗಿ ಮಾಡಂಗಿಲ್ಲ ಅಲ್ಲ. ಆಕೆಗೂ ಒಂದು ಆಸೆ ಅನ್ನೋದು ಇರ್ತತಲ್ಲ, ಆ ಆಸೆಗೆ ಯಾಕೆ ತಣ್ಣೀರು ಹಚ್ಚಬೇಕು, ಹೌದಿಲ್ಲ? ನಾಳೆ ದಿವ್ಸ ಚಲೋ ಐತಿ, ಹಾಂ, ಸುಮ್ಮನೆ ಒಂದು ತಟದ ನಿಯಮ ಮಾಡಿ ಕೈ ಬಿಡೋಣಂತ.